ಸ್ವಾಮಿ Koragajja. ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಜೀವನದಲ್ಲಿರುವಂತಹ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಅನ್ಕೊಳ್ತಾ ಇದ್ದಾರೆ, ಅದು ನಿಮ್ಮ ಪ್ರೇಮಿ ಇರ್ಬೋದು ಅಥವಾ ನಿಮ್ಮ ಇಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರ್ಬೋದು, ನಿಮ್ಮಿಂದ ಅವರು ದೂರ ಇರ್ಬೋದು ಅಥವಾ ದೂರ ಆಗುವ ಥರ ಅನಿಸ್ತಾ ಇರ್ಬೋದು ನಿಮಗೆ, ನೀವು ಕಮಿಟ್ಮೆಂಟ್ ಕೇಳ್ತಾ ಇರ್ಬೋದು ಅಥವಾ ಥರ್ಡ್ ಪಾರ್ಟಿಯಿಂದ ಅವರು ದೂರ ಆಗಿರ್ಬೋದು. ನೋಡುವ ಆ ವ್ಯಕ್ತಿಯ ಮನಸ್ಸಿನಲ್ಲಿ ಏನು ಆಲೋಚನೆ ಉಂಟು ನಿಮ್ಮ ಬಗ್ಗೆ ಅಂತ ಆ ವ್ಯಕ್ತಿಯ ಹೆಸರನ್ನು ಐದು ಸಲ ಹೇಳಿಬಿಟ್ಟು ಪ್ರಾರ್ಥನೆಯನ್ನು ಮಾಡಿಕೊಂಡು ಅವರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ಏನೇ ಒಂದು ಕಷ್ಟ ಇದ್ರೂ ನೀವು ನನ್ನ ಜೊತೆ ಹೇಳಿ. ನಾನು ಅದು ಹಣಕಾಸಿಗೆ ಸಂಬಂಧಿಸಿದ್ದಿರ್ಬೋದು, ಮದುವೆಯ ವಿಷಯ ಇರ್ಬೋದು, ಪ್ರೀತಿಯ ವಿಷಯ ಇರ್ಬೋದು, ಅಥವಾ ಸ್ವಂತ ಮನೆ ಕಟ್ಟಬೇಕು ಅಂತ ಇದ್ದೀರಾ, ಅಥವಾ ಕೋರ್ಟಿನಲ್ಲಿ ಕೇಸ್ ಇರ್ಬೋದು, ಅಥವಾ ಥರ್ಡ್ ಪಾರ್ಟಿ ಸಿಚುವೇಶನ್ ಇರ್ಬೋದು, ಮದುವೆಗೆ ಹುಡುಗ ಒಪ್ತಾ ಇಲ್ಲ, ಹುಡುಗಿ ಒಪ್ತಾ ಇಲ್ಲ, ಅಥವಾ ಪೇರೆಂಟ್ಸ್ ಒಪ್ತಾ ಇಲ್ಲ ಅನ್ನೋದಿರ್ಬೋದು. ಸೊ ಏನೇ ಒಂದು ಸಮಸ್ಯೆ ಇದ್ರೂ ಹೇಳಿ, ನಾನು ನನ್ನ ಪರ್ಸನಲ್ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೀನಿ. ಹಾಗೆಯೇ Mantra ಜಪವನ್ನು ಕೂಡ ಮಾಡ್ತೇನೆ. ನಿಮ್ಮ ಒಂದು ಸಮಸ್ಯೆ ಪರಿಹಾರ ಆಗಲೇ, ಅದಕ್ಕಿಂತ ದೊಡ್ಡ ಖುಷಿ ಸಂತೋಷ ನನಗೆ ಬೇರೆ ಏನೂ ಇಲ್ಲ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬಾ ಖುಷಿಯಾಗುತ್ತೆ. ಹಾಗೆಯೇ ನಿಮ್ಮ ಒಂದು ಸಪೋರ್ಟ್ ಬೆಂಬಲ ಅನ್ನೋದು ನನಗೆ ದೊರೆತಂತಾಗುತ್ತೆ. ಹಾಗೆಯೇ ನಾನು ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೀವು ಯಾರನ್ನಾದರೂ ಇಷ್ಟಪಡ್ತಾ ಇದ್ದೀರಾ, ನಿಮ್ಮ ಜೀವನದಲ್ಲಿ ಆ ವ್ಯಕ್ತಿ ಬೇಕು, ಆ ವ್ಯಕ್ತಿ ಇದ್ದರೆ ನೀವು ಖುಷಿಯಾಗಿರ್ತೀರಾ ಅಂದರೆ ನೀವು ಈ ಒಂದು ರೋಸ್ ಕ್ರಾಸ್ ಅನ್ನುವ ಬ್ರಾಸ್ಲೆಟ್ ಸಿಗುತ್ತೆ. ಸೊ ಅದನ್ನು ನೀವು ಧರಿಸಿ, ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಳು ಇರ್ಬೋದು, ಎಡಗೈಗೆ ಧರಿಸಿ, ಪ್ರತಿಯೊಬ್ಬರು ಕೂಡ ಧರಿಸಬೇಕು. ಇದನ್ನು ತುಂಬ ಪ್ರೀತಿ ಅಂದರೆ ಸಂಬಂಧದಲ್ಲಿ ಇದೊಂದು ಹೀಲಿಂಗ್ ಪ್ರೊಸೆಸ್ ಮಾಡುತ್ತೆ. ಇವಾಗ ಬ್ರಾಸ್ಲೆಟ್ ಹಾಕೊಂಡು ನಿಮ್ಮ ವ್ಯಕ್ತಿಯನ್ನು ನೆನ್ಪು ಮಾಡ್ಕೊಳ್ತಾ ಇರ್ತೀರಾ. ಸೊ ಎನರ್ಜಿ ಲೆವೆಲಿಂದ, ವೈಬ್ರೇಷನ್ ಲೆವೆಲಿಂದ ಆ ವ್ಯಕ್ತಿಗೆ ಅದು ನಿಮ್ಮ ಕಡೆ ಅಟ್ರಾಕ್ಷನ್ ಆಗಲಿಕ್ಕೆ, ಸೆಳೆಯಲಿಕ್ಕೆ ಇದು ಸಹಾಯ ಮಾಡುತ್ತೆ. ಇದರದ್ದು ರೇಟ್ ಬಂದುಬಿಟ್ಟು ಒನ್ ಏಯ್ಟಿ ಟು ನೂರ ಎಂಬತ್ತರಿಂದ ಇನ್ನೂರು, ಇನ್ನೂರೈವತ್ತು ಇಷ್ಟು ಇರುತ್ತೆ. ಸೊ ನಿಮಗೆ ಯಾವ್ದು ಬೇಕು, ಸರ್ಟಿಫೈಡ್ ಆಗಿರುವಂಥ ಕಂಪನಿಯದು ನಾನು ಪ್ರಾಡಕ್ಟ್ ಲಿಂಕ್ ಹಾಕ್ತೀನಿ ನೋಡಿ. ಇದೊಂದು ಧರಿಸಿ ನೋಡಿ, ತುಂಬ ಒಳ್ಳೆಯ ರಿಸಲ್ಟ್ ಸಿಗುತ್ತೆ ನಿಮಗೆ. ಮತ್ತು ಇದು ಬ್ರಾಸ್ಲೆಟ್ ನೀವು ಪರ್ಚೇಸ್ ಮಾಡಿದ ನಂತರ ನನ್ನ ಜೊತೆ ಹೇಳಿ, ನಾನು ನಿಮಗೋಸ್ಕರ ನಿಮ್ಮ ಹೆಸರಲ್ಲಿ ಪರ್ಸ್ನಲ್ ಪ್ರಾರ್ಥನೆಯನ್ನು ಕೂಡ ಮಾಡ್ತೇನೆ. ಏನೇ ಒಂದು ಸಮಸ್ಯೆ ಇದ್ರೂ ಹೇಳ್ಕೊಳ್ಬೋದು. ಇದು ಪ್ರಾಡಕ್ಟ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಟ್ಯಾಗ್ ಮಾಡಿರ್ತೇನೆ. ಪ್ರಾಡಕ್ಟನ್ನು ಯಾರಿಗಾದ್ರೂ ಬೇಕಿದ್ದರೆ ನೋಡಿ ಪರ್ಚೇಸ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಕೂಡ ಉಂಟು. ಇದು ಪೇಯ್ಡ್ ಪ್ರಮೋಷನ್ ಅಲ್ಲ, ಇದು ತುಂಬ ಒಳ್ಳೆಯ ರಿಸಲ್ಟ್ ಕೊಡುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ. ಪ್ರೀತಿಯಲ್ಲಿರುವಂಥ, ರಿಲೇಷನ್ಶಿಪ್ಪಲ್ಲಿರುವಂಥ ಎಲ್ಲ ಸಮಸ್ಯೆನೂ ಇದು ದೂರ ಮಾಡುತ್ತೆ. ಬ್ರಾಸ್ಲೈಟ್, ರೋಸ್ ಕ್ರಾಸ್ ಅನ್ನುವ ಸ್ಟೋನು the most crystal ಏನಂದರೆ ಇದು ಅಲ್ಟಿಮೇಟ್ ರಿಸಲ್ಟ್ ಕೊಡುತ್ತೆ ಪ್ರೀತಿಯ ವಿಷಯದಲ್ಲಿ. ನಿಮ್ಮ ವ್ಯಕ್ತಿಯ ಹೆಸರನ್ನು ಐದು ಸಲ ಹೇಳಿ ಪ್ರಾರ್ಥನೆಯನ್ನು ಮಾಡಿ ನೋಡುವ ನಿಮ್ಮ ವ್ಯಕ್ತಿಯ ಮನಸ್ಸಿನಲ್ಲಿ ಏನು ಭಾವನೆ ಉಂಟು, ಏನಾದರೂ ಚೇಂಜಸ್ಸನ್ನು ನೋಡ್ಬೋದಾ ಅಂತ. ಇಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಹೊಸ ಬೆಳಕು, ಒಂದು ಹೊಸ ವಿಷಯ, ಅಂದರೆ ಒಂದು ಗುಡ್ ನ್ಯೂಸ್ ಬರುತ್ತೆ ಸದ್ಯದಲ್ಲೇ. ಸ್ವಲ್ಪ ವೆಯ್ಟ್ ಮಾಡಿ. ಅದು ಬಂದುಬಿಟ್ಟು three to six month energy ಲೆವೆಲಲ್ಲಿ ಉಂಟು. ಖಂಡಿತವಾಗಿಯೂ ಏನು ನೀವು ಈ ಪ್ರೀತಿಯಲ್ಲಿ ಅಥವಾ ಈ ಸಂಬಂಧದಲ್ಲಿ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಏನು ಬಯಸ್ತಾ ಇದ್ದೀರಾ ಅದೆಲ್ಲನೂ ಸಿಗುತ್ತೆ. ನಿಮ್ಮ ವ್ಯಕ್ತಿ ನಿಮ್ಮನ್ನು ಮೀಟ್ ಆಗ್ತಾ ಇಲ್ಲ ಅಂದರೆ ಮೀಟ್ ಆಗ್ತಾರೆ. ಒಂದು ಕೆಲವ್ರಿಗೆ ಇದು ನೀವು ಲವ್ ಇರ್ಬೋದು, ಸೊ ಹೊಸದಾಗಿ ರಿಲೇಷನ್ಶಿಪ್ ಸ್ಟಾರ್ಟ್ ಆಗಿರ್ಬೋದು. ಮತ್ತು ಕೆಲವೊಂದು ವಿಷಯಗಳು ನಿಮ್ಮಿಬ್ಬರ ಮಧ್ಯೆ ಶೇರ್ ಆಗಿಲ್ಲ ಇನ್ನೂ ಕೂಡ. ಕೆಲವೊಂದು ವಿಷಯಗಳನ್ನು ಹೈಡ್ ಮಾಡಿಟ್ಟಿದ್ದಾರೆ ನಿಮ್ಮ ವ್ಯಕ್ತಿ. ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು. ಮದುವೆ ಆದವರ ಮಿಡ್ಲಲ್ಲಿ ಕೂಡ ಈ ಎನರ್ಜಿ ಲೆವೆಲಲ್ಲಿ ಅವರು ಕೆಲವೊಂದನ್ನು ಶೇರ್ ಮಾಡಿಲ್ಲ. ಅಂದರೆ ಏನೋ ಒಂದು ಮುಖ್ಯವಾದ ವಿಷಯ ಹೇಳಬೇಕಿತ್ತು ಆ ವ್ಯಕ್ತಿ. ಸ ಅದು ಹೇಳಿದರೆ ನಿಮ್ಮಿಬ್ಬರ ಮಧ್ಯೆ ಒಂದು ಏನು ಒಂದು ಗ್ಯಾಪ್ ಉಂಟು ಅಥವಾ ರಿಲೇಷನ್ಶಿಪ್ಪಲ್ಲಿ ಖುಷಿ ಇಲ್ಲ. ಇದು ಎಷ್ಟು ಅಂದರೆ ನೀವು ತುಂಬ ಸಫರ್ ಪಡ್ತಾ ಮಾಡ್ತಾ ಇದ್ದೀರಾ, ಕಣ್ಣೀರಾಗ್ತಾ ಇದ್ದೀರಾ, ದುಃಖ ಪಡ್ತಾ ಇದ್ದೀರಾ. ನೀವಿಬ್ಬರು ಕೂಡ ಖುಷಿಯಾಗಿರ್ಲಿಕ್ಕೆ ಆಗ್ತಾ ಇಲ್ಲ ಈ ರಿಲೇಷನ್ಶಿಪ್ಪಲ್ಲಿ. ಸೊ ಕೆಲವೊಂದು ವಿಷಯನ ಅವರು ಹೈಡ್ ಮಾಡಿಟ್ಟಿದ್ದಾರೆ. ಏನು ನಿಮ್ಮ ಜೊತೆ ಶೇರ್ ಮಾಡಬೇಕಿತ್ತು, ಅದನ್ನು ಮಾಡಿದ್ರೆ ಇಷ್ಟರೊಳಗೆ ಪ್ರಾಬ್ಲಮ್ ಸಾಲ್ವ್ ಆಗ್ತಾ ಇತ್ತಾ ಏನೋ. ಮತ್ತು ಇಲ್ಲಿ ಅವ್ರು ನಿಮ್ಮನ್ನು ತುಂಬ ಮಿಸ್ ಮಾಡ್ಕೊಳ್ತಾರೆ, ದೂರ ಇದ್ರೂ ತುಂಬ ಪೊಸೆಸಿವ್ ಆಗಿದ್ದಾರೆ ಈ ಪ್ರೀತಿಯಲ್ಲಿ. ಅದು ಯಾವಾಗ ನೋಡಿ ಒಬ್ಬ ವ್ಯಕ್ತಿಯು, ಒಬ್ಬಳು ಹುಡುಗಿ ಇರ್ಬೋದು, ಹುಡುಗ ಇರ್ಬೋದು, ಪ್ರೊಸೆಸಿವ್ ಆಗಿರ್ತಾರೆ ವಿಷಯದಲ್ಲಿ. ಅವರು ಯಾವತ್ತೂ ಬಿಟ್ಟು ಕೊಡಲ್ಲ, ದೂರ ಆಗ್ತಾರೆ. ಬಟ್ ಇನ್ನೊಂದ್ಸಲ ನೀವು ಯಾರ ಜೊತೆ ಆದರೂ ಮಾತನಾಡಿದಾಗ ಅಥವಾ ನಿಮಗೆ ಮ್ಯಾರೇಜ್ ಪ್ರಪೋಸಲ್ ಬಂದಾಗ, ಸೊ ಒಮ್ಮೆಲೆ ಅವರು ಇಲ್ಲ ನನಗೆ ಇವರು ಬೇಕು, ಇವರನ್ನು ನಾನು ಯಾವುದೇ ಕಾರಣಕ್ಕೂ ಬಿಟ್ಟು ಕೊಡಲ್ಲ, ಆ ಥರ ನಿಮ್ಮ ವ್ಯಕ್ತಿ. ಇದು ಆಲ್ರೆಡಿ ನಿಮಗೆ ಗೊತ್ತಾಗಿರ್ಬೋದು, ಹೌದಲ್ವಾ ಹೇಳಿ? ಎಷ್ಟು ಪ್ರೊಸೆಸಿವ್ ಅಂತ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು. ಇದು ಜನರಲ್ ಆಗಿರುತ್ತೆ, ನಿಮ್ಗೆ ಯಾವ್ದು ಅನ್ವಯ ಆಯಿತು ಅದನ್ನು ಮಾತ್ರ ಕನ್ಸಿಡರ್ ಮಾಡಿ. ನಾನು ಹೇಳೋದು ಎಲ್ಲನೂ ಅನ್ವಯ ಆಗಬೇಕು ಅಂತ ಇಲ್ಲ. ಎನರ್ಜಿ ಲೆವೆಲಿಂದ ನಿಮಗೆ ನೋಡಿ ಪ್ರಾರ್ಥನೆ ಮಾಡಿ ಅಂತ ನಾನು ಹೇಳೋದು ಅದಕ್ಕೇ ನಿಮಗೆ ಗೊತ್ತಾಗುತ್ತೆ ಯಾವ್ದು ಅನ್ವಯ ಆಗುತ್ತೆ ಅಂತ. ಇಲ್ಲಿ ಕೆಲವೊಂದು ಪರಿಸ್ಥಿತಿಯಲ್ಲಿ ಅವ್ರು ನಿಮ್ಮ ಜೊತೆ ಇರಬೇಕಿತ್ತು, ಬಟ್ ಅವ್ರಿಗೆ ಇರಲಿಕ್ಕೆ ಆಗಲಿಲ್ಲ. ಅದರ ಬಗ್ಗೆನೂ ಅವ್ರಿಗೆ ಒಂದು ಮನಸ್ಸಿನಲ್ಲಿ ನೋವಿತ್ತು. ಅಂದರೆ ನಾನು ಈ ಥರ ಮಾಡಬಾರ್ದಿತ್ತು, ಇವ್ರಿಗೆ ನನ್ನ ಅಗತ್ಯ ಇತ್ತು, ಇವ್ರು ನನ್ನ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ನನ್ನ ಕಷ್ಟಗಳಿಗಿರ್ಬೋದು ನೋವಿಗಿರ್ಬೋದು ಇವರು ಸ್ಪಂದಿಸಿದ್ದಾರೆ. ಎಲ್ಲ ಒಂದು ಕಡೆ ನೀವು ಇವಾಗ ಅವರನ್ನು ನಂಬೋದನ್ನು ಸ್ವಲ್ಪ ಕಡಿಮೆ ಮಾಡಿದ್ದೀರಾ. ಸೊ ಅಂದರೆ ಏನಕ್ಕೂ ಈಗ ರಿಲೇಷನ್ಶಿಪ್ಪಲ್ಲಿ ನನಗೆ ತುಂಬ ನೋವಾಗ್ತಾ ಉಂಟು, ನಾನು ಅತಿಯಾಗಿ ನಂಬಿಕೆ ಇಟ್ಟಿದ್ದೆ, ಆದರೆ ಈ ವ್ಯಕ್ತಿ ನನ್ನ ಜೊತೆ ಸರಿಯಾಗಿ ಮಾತನಾಡ್ತಾ ಇಲ್ಲ, ಈ ರಿಲೇಷನ್ಶಿಪ್ ಬಗ್ಗೆ ಏನಾದರೂ ಕೇಳಿದಾಗ ಮೌನಕ್ಕೆ ಶರಣಾಗ್ತಾರೆ, ಏನು ನಿಜಕ್ಕೂ ಆಗ್ತಾ ಉಂಟು, ಈ ವ್ಯಕ್ತಿಗೆ ನಾನಂದ್ರೆ ಇಷ್ಟ ಇಲ್ವಾ, ಹಾಗಾದರೆ ನನ್ನ ಜೊತೆ ನಾಟಕ ಮಾಡಿದ್ದ. ನಿಮಗೆ ನೀವೇ ಎಷ್ಟೋ ಸಲ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ ಇದನ್ನು, ಹೌದಾ ಅಲ್ವಾ ಹೇಳಿ?
ಈ ವ್ಯಕ್ತಿ ನನ್ನ ಜೊತೆ ಚೀಟಿಂಗ್ ಮಾಡಿದ್ರಾ, ನಾಟಕ ಮಾಡಿದ್ರಾ, ಮೋಸ ಮಾಡಿದ್ರಾ, ಸೊ ಆ ಥರ ಎಲ್ಲ ಹೇಳಿದ ವ್ಯಕ್ತಿ ಇವರೇನಾ ಅಂತ ಎಷ್ಟೋ ಸಲ ಕೇಳ್ಕೊಂಡಿದ್ದೀರಾ. ನಿಮಗೆ ನೀವೇ ಕಣ್ಣೀರು ಹಾಕಿದ್ದೀರಾ, ದೇವರ ದೇವರ ಜೊತೆ ಪ್ರಶ್ನೆ ಕೇಳಿದ್ದೀರಾ, ಯಾಕೆ ಈ ಥರ ಆಗ್ತಾ ಉಂಟು ನನ್ನ ಜೀವನದಲ್ಲಿ, ನಾನು ಬಯಸಿದ್ದು ಈ ವ್ಯಕ್ತಿಯನ್ನ, ಈ ಅವರೇನಾ ಇವರು. ಸೊ ತುಂಬ ನೀವು ನೋವು ಅನುಭವಿಸಿದ್ದೀರಾ ಇಲ್ಲಿ. ಬಟ್ ಇಲ್ಲಿ ಒಂದು ತ್ರೀ ಟು ಸಿಕ್ಸ್ ಮಂತ್ ಎನರ್ಜಿಯಲ್ಲಿ ಒಂದು ಗುಡ್ ನ್ಯೂಸ್ ಬರೋದ್ರಲ್ಲಿ ಉಂಟು. ಇವಾಗ ಸ್ವಲ್ಪ ಸಮಸ್ಯೆ ಇರ್ಬೋದು ರಿಲೇಷನ್ಶಿಪ್ಪಲ್ಲಿ, ಬಟ್ ನಿಮ್ಮ ಪ್ರಾರ್ಥನೆ ಇರ್ಬೋದು, ನೀವು ಮಾಡುವಂತಹ ಒಂದು ಪಾಸಿಟಿವ್ ವೇಯಲ್ಲಿ ಆ ವ್ಯಕ್ತಿ ಬರಬೇಕು ಅನ್ನುವ ನಿಮ್ಮ ಪ್ರಾರ್ಥನೆ ಇರ್ಬೋದು, ಹಾರೈಕೆ ಇರ್ಬೋದು, ಎಲ್ಲನೂ ಒಂದು ಪಾಸಿಟಿವ್ ರಿಸಲ್ಟನ್ನು ಕೊಡುತ್ತೆ ನಿಮ್ಮ ರಿಲೇಷನ್ಶಿಪ್ಪಲ್ಲಿ. ಖಂಡಿತವಾಗಿ ಇದೊಂದು ಎಲ್ಲನೂ ಸರಿಯಾಗುತ್ತೆ ಸಮಸ್ಯೆ ಬಂದುಬಿಟ್ಟು. ಇಲ್ಲಿ ನೀವು ಕಣ್ಣೀರು ಹಾಕೋದು, ದುಃಖ ಪಡೋದು ಬೇಡ ಅಂತ ಹೇಳ್ತೇನೆ. ಜಾಸ್ತಿ ಎನರ್ಜಿ ಲೆವೆಲಿಂದ ಇಂಬ್ಯಾಲೆನ್ಸ್ ಆಗುತ್ತೆ. ನೀವು ತುಂಬ ದುಃಖ ಪಡ್ತೀರಾ, ಅಳ್ತೀರಾ, ಕಣ್ಣೀರು ಹಾಕ್ತೀರಾ, ಅದು ಎನರ್ಜಿ ಲೆವೆಲ್ ಆಗಲ್ಲ. ಸೊ ಹಾಗಾಗಿ ನೀವು ಸ್ವಲ್ಪ ತಾಳ್ಮೆಯಿಂದ ಇರಬೇಕು, ಮನಸ್ಸನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಬೇಕು. ನೋವಾಗುತ್ತೆ, ನನಗೆ ಕೂಡ ಗೊತ್ತಾಗುತ್ತೆ. ಪ್ರೀತಿ ಅನ್ನೋದು ಅಷ್ಟು ಸುಲಭದಲ್ಲಿ ಬಿಟ್ಟು ಕೊಡುವುದು ಅಲ್ಲ, ಅದನ್ನು ಬಿಟ್ಟು ಅಥವಾ ಅದನ್ನು ಮರೆತು ಲೈಫ್ ಲೀಡಿಂಗ್ ಮಾಡೋದು ಕೂಡ ಅಲ್ಲ. ಹಾಗಾಗಿ ನೀವು ತಾಳ್ಮೆಯಿಂದ ಇರಬೇಕು. ಇಲ್ಲಿ ನಿಮ್ಮನ್ನು ನೀವು ಖುಷಿಯಾಗಿರ್ಲಿಕ್ಕೆ ಟ್ರೈ ಮಾಡಬೇಕಾಗುತ್ತೆ. ಮತ್ತು ಯಾವುದೇ ಒಂದು ಕಾರಣಕ್ಕೂ ಯಾರೋ ಏನೋ ಹೇಳಿದರು ಅದರ ಬಗ್ಗೆ ಆಲೋಚನೆ ಮಾಡಲಿಕ್ಕೆ ಹೋಗಬೇಡಿ. ನಿಮ್ಮ ವ್ಯಕ್ತಿ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮಗೆ ನೋವಾಗುವ ಥರ ಏನಾದರೂ ಹೇಳಿರ್ಬೋದು, ಅದನ್ನು ಬಿಟ್ಬಿಡಿ ಮನಸ್ಸಿನಿಂದ. ವ್ಯಕ್ತಿ ಮುಖ್ಯ ಆದರೆ ಆ ವ್ಯಕ್ತಿ ಹೇಳಿದಂತಹ ಮಾತುಗಳನ್ನು ನಾವು ಮರಿಬೇಕು. ವ್ಯಕ್ತಿ ಮುಖ್ಯ ಅಲ್ಲ ಅಂದರೆ ಅವರ ಏನು ನಿಮಗೆ ನೋವು ಕೊಟ್ಟಿದ್ದಾರೆ ಆ ಮಾತುಗಳನ್ನೇ ನೀವು ಪದೇ ಪದೇ ನೆನಪು ಮಾಡ್ಕೊಳ್ತಾ ಇರಬೇಕಾಗುತ್ತೆ. ಹಾಗಾಗಿ ನಿಮ್ಮ ಪ್ರೀತಿ ಮುಖ್ಯ, ನಿಮ್ಮ ವ್ಯಕ್ತಿ ಮುಖ್ಯ, ನಿಮ್ಮ ಹುಡುಗಿ ಮುಖ್ಯ, ಹುಡುಗ ಮುಖ್ಯ ಅಂದರೆ ಅವರು ನಿಮ್ಮ ಮನಸ್ಸಿಗೆ ನೋವು ಮಾಡಿದ್ದಾರೆ ಅನ್ನೋದನ್ನು ಮರೆತು ಬಿಡಿ. ಅಲ್ಲಿ ಒಂದು ಕ್ಷಮೆಯನ್ನು ಕೊಟ್ಟು ಬಿಡಿ. ಕೆಲವೊಂದು ಈ ರಿಲೇಷನ್ಶಿಪ್ ಹೀಲ್ ಆಗಲಿಕ್ಕೆ ಈ ಒಂದು ಕ್ಷಮೆ ಅನ್ನೋದು ಮಹತ್ವದ ಪಾತ್ರ ವಹಿಸುತ್ತೆ. ಈ ಲಾ ಆಫ್ ಅಟ್ರಾಕ್ಷನಲ್ಲಿ ಕೂಡ ಹಾಗೇನೆ, ಒಂದೇ ಒಂದು ಸಲ ಅವರೇನೇ ತಪ್ಪು ಮಾಡಿದ್ರು ಕ್ಷಮೆ ಕೊಟ್ಬಿಡಿ. ಯೂನಿವರ್ಸ್ಗೆ ಸರೆಂಡರ್ ಆಗಿ ನಿಮ್ಮ ಆರಾಧ್ಯ ದೈವ ದೇವರನ್ನು ಪ್ರಾರ್ಥಿಸಿ, ಮೆಡಿಟೇಷನ್ ಮಾಡಿ. ಖಂಡಿತವಾಗಿ ಇಲ್ಲಿ ಒಂದು ಒಳ್ಳೆಯ ದಿನಗಳು ನಿಮಗೆ ಬರುತ್ತೆ. ಅದು ಅಂದರೆ ತುಂಬ ಪ್ರಶಸ್ತಿಯಾಗಿದ್ದಾರೆ. ಸೊ ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಲಿ, ನಿಮ್ಮ ಪ್ರೀತಿಯ ಮೇಲೆ ನಂಬಿಕೆ ಇರಲಿ, ನಿಮ್ಮ ಪ್ರಾರ್ಥನೆಯ ಮೇಲೆ ನಂಬಿಕೆ ಇರಲಿ ಅಂತ ಹೇಳ್ತೀನಿ. ಪಾಸಿಟಿವ್ ಆಗಿರಿ. ಏನೇ ಒಂದು ನೋವಿರ್ಬೋದು, ದುಃಖ ಇರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡಿ. ನನ್ನನ್ನು ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಳ್ಳಿ. ನಿಮ್ಮ ಪರವಾಗಿ ನಾನು ಪ್ರಾರ್ಥನೆ ಮಾಡ್ತೀನಿ. ಯಾವುದಕ್ಕೂ ತಪ್ಪು ನಿರ್ಧಾರಗಳನ್ನು, ತಪ್ಪು ಆಲೋಚನೆಗಳನ್ನು ಮಾಡಬೇಡಿ. ಅತಿಯಾಗಿ ಕಣ್ಣೀರು ಹಾಕುವುದು ಕೂಡ ನೆಗೆಟಿವ್ ಎನರ್ಜಿಯನ್ನು ನಾವಾಗಿ ಆಹ್ವಾನ ಮಾಡಿದ ಹಾಗೆ ಆಗುತ್ತೆ. ಪಾಸಿಟಿವ್ ಆಗಿರಿ. ಹೆಣ್ಮಕ್ಳಿರ್ಬೋದು, ಗಂಡು ಮಕ್ಳಿರ್ಬೋದು, ಕಣ್ಣೀರು ಹಾಕಬೇಡಿ, ಖುಷಿ ಖುಷಿಯಾಗಿರಿ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.